ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಧಾರವಾಡ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿಕಾಸ್ ಕೆರಿಯರ್ ಅಕಾಡೆಮಿ ವತಿಯಿಂದ ಧಾರವಾಡ ನಗರದಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ನಾಳೆ ಭಾನುವಾರ 7/1/2024ರಂದು ಧಾರವಾಡ ನಗರದ Jagirdar Arcade, Tipu Sultan Circle, Vijay Talkies Road, CBT ಹತ್ತಿರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ಸಂಸ್ಥೆಯ ನಿರ್ದೇಶಕರಾದಂತಹ ಅಹ್ಮದ್ ಮುಜಾವರ್ ಅವರು ವಿನಂತಿಸಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಎ ಮುಜಾವರ, ನಿರ್ದೇಶಕರು, ವಿಕಾಸ್ ಕರಿಯರ್ ಅಕಾಡೆಮಿ, ಧಾರವಾಡ. ನಮ್ಮ ಒಂದು ಸಂಸ್ಥೆ ಪ್ರಾರಂಭವಾಗಿ 23 ವರ್ಷ ಮುಗಿದು 24ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವು 24ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಒಂದು ಸುಸಂದರ್ಭದಲ್ಲಿ ಒಂದು ದಿನದ ಉದ್ಯೋಗ ಮೇಳವನ್ನು 7/1/2024, ಅಂದರೆ ರವಿವಾರ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೆ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ. ಸೊ ಈ ಉದ್ಯೋಗ ಮೇಳದ ವಿಶೇಷತೆ ಏನಪ್ಪ ಅಂದರೆ, ಒಂದು 25 ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ. ಸೊ ಇದರಲ್ಲಿ 10 ಕಂಪನಿಗಳು ಬೆಂಗಳೂರಿಂದ ಇದ್ದಾವೆ ಮತ್ತು ಮಿಕ್ಕಿ ಏನಪ್ಪ ಅಂದರೆ ಕಂಪ್ನೀಸು ಹುಬ್ಬಳ್ಳಿ, ಧಾರವಾಡದಿಂದ ಬಂದಿದ್ದಾವೆ. ಸೊ ಇಲ್ಲಿ ನಾವು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಒಂದು SSLCಯಿಂದ ಹಿಡ್ಕೊಂಡು PhDವರೆಗೆ ಅಂತಂತ ಹೇಳಿದ್ರು ಅಡ್ಡಿಲ್ಲ. SSLC ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ಜಾಬ್ದ ಒಂದು ಅವಕಾಶ ಇದೆ. ಸೊ ಇಲ್ಲಿ ಏನಪ್ಪ ಅಂದರೆ ಕಂಪ್ನಿಗಳು ಬರ್ತಾ ಇದ್ದಾವು. ಇವು 15,000ದಿಂದ ಹಿಡಿದು 25,000ವರೆಗೆ ಸ್ಯಾಲ್ರಿ ಒಂದು ಇದು ಮಾಡ್ತಾ ಇದ್ದಾರೆ, ಕಂಪ್ನಿಗಳು ಆಫರ್ ಮಾಡ್ತಾ ಇದ್ದಾವೆ. ಸೊ ಬೆಂಗಳೂರು ಕಂಪ್ನೀಸು ಮತ್ತು ಹುಬ್ಬಳ್ಳಿ, ಧಾರವಾಡ ಕಂಪ್ನೀಸು, ಹೀಗೆ ಬೇಲೂರು ಇಂಡಸ್ಟ್ರೀಸ್ ಕಂಪ್ನೀಸ್ ಇರ್ಬೋದು, ಹೀಗೆ ಸಾಕಷ್ಟು ಕಂಪ್ನೀಸು, ಒಳ್ಳೆ ಒಳ್ಳೆ ಕಂಪ್ನೀಸು ಇಲ್ಲಿ ನಾವು ಕರೆಸಿದ್ವಿ. ಸೊ ಇದರಲ್ಲಿ ಎಲ್ಲ ಎಲ್ಲ ಅಭ್ಯರ್ಥಿಗಳು ಭಾಗವಹಿಸ್ಬೋದು. ಅಂದರೆ ಮೇಲು ಮತ್ತು ಫೀಮೇಲು, ಗಂಡು ಅಥವಾ ಹೆಣ್ಣು ಅಥವಾ ಗಂಡಸರು, ಹೆಂಗಸರು, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇದರಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ಏನು ಇರ್ಬೇಕು?
ಇದರಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ನೋಡಿ, SSLCಯಿಂದ ಹಿಡಿದಿದೆ.
Yes.
Even SSLC ಒಳಗಡೆ ಇದ್ದರು, ಅಂದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ ಅಂದ್ರು ಇದ್ರು, ಅವರು ಸಹ ಭಾಗವಹಿಸಬಹುದು.
Yes sir. Yes sir.
ಇದರಲ್ಲಿ ಎಸ್ಪೆಷಲಿ ಲೇಡೀಸಿಗೆ Fifth standard ಇಂದ ತಗೋತಾ ಇದ್ರೆ ಅದು ಮೆಡಿಕಲ್ ಫೀಲ್ಡ್ ಅಲ್ಲಿ.
Yes. Yes.
ಹೋಮ್ ನರ್ಸಿಂಗ್ ಅಂತ ಹೇಳಿ, ಅದರಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದರು ಟ್ರೈನಿಂಗ್ ಕೊಟ್ಟು ಅವರಿಗೆ ನಾವು ಜಾಬನ್ನು ಕೊಡ್ತಾ ಇದ್ದೀವಿ.
ಸರ್, ಇದರಿಂದ ಮಿನಿಮಮ್ ಪ್ಯಾಕೇಜ್ ಅಂತ ಹಿಡಿದು ಮ್ಯಾಕ್ಸಿಮಮ್ ಎಷ್ಟು ಮಟ್ಟ ಇದೆ ಸರ್ ಪ್ಯಾಕೇಜ್?
ಸರ್, ಪ್ಯಾಕೇಜು ಇಲ್ಲಿ 10,000ದಿಂದ ಹಿಡಿದು 25,000ಕ್ಕೆ ಪ್ಯಾಕೇಜ್ ಇದೆ. ಮತ್ತು ಎಸ್ಪೆಷಲಿ ಎಕ್ಸ್ಪೀರಿಯನ್ಸ್, ಯಾರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಥವಾ ಯಾರು ಎಕ್ಸ್ಪೀರಿಯನ್ಸ್ ಹೊಂದಿದ್ರೆ ಅವ್ರಿಗೆ ಒಳ್ಳೆಯ ಸ್ಯಾಲ್ರಿ ಪ್ಯಾಕೇಜ್ 35,000ವರೆಗೂ ಪ್ಯಾಕೇಜ್ ಇದೆ.
ಎಸ್ ಎಸ್
ಸೊ ಸ್ಯಾಲ್ರಿ ಆಫರ್ ಮಾಡ್ತಾ ಇದ್ದಾರೆ.
ಎಸ್ ಇದು ಯಾವಾಗಿಂದ ಸ್ಟಾರ್ಟ್ ಆಗೋದು ಸರ್ ಇದು?
ಇದು ನಾಳೆ 7/1/2024ರಿಂದ, ಅಂದರೆ I mean ನಾಳೆ ರವಿವಾರ ಒಂದು ದಿವಸದ ಉದ್ಯೋಗ ಮೇಳ.
ಹಾಂ, ಎಸ್ ಸರ್.
ಇದು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆ, 9 ಗಂಟೆಗೆ ನಾವು ಒಂದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ.
ಹಾಂ,
ಸೊ ದಯವಿಟ್ಟು ಇದರಲ್ಲಿ ಭಾಗವಹಿಸಬೇಕು.
yes sir.
So ನೀವು ಇನ್ನೊಂದು ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸೋದೇನಪ್ಪ ಅಂದರೆ, ಎಲ್ಲ ಅಭ್ಯರ್ಥಿಗಳು ಮತ್ತು ವಿದ್ಯಾರ್ಥಿಗಳು ನೀವು ಬರಬೇಕಾದ್ರೆ ಮಿನಿಮಮ್ 4 ಸೆಟ್ಟು ನಿಮ್ಮ ಬಯೋಡಾಟಾವನ್ನು ತೊಗೊಂಡು ಬನ್ನಿ. ಅದ್ರ ಜೊತೆಗೆ ಫೋಟೋ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋನು ಬೇಕಾಗುತ್ತೆ. ಸೊ 4 ಸೆಟ್ಟು ಫೋಟೋಸು, I mean 4 photos ಮತ್ತು 4 ಬಯೋಡಾಟಾ ಅಂದರೆ resume.
Yes, resume. Yes sir. Sir, last date ಯಾವಾಗಿಂದ ಮಟ್ಟ ಐತೆ sir?
So last date ಅಂದರೆ ಮುಗಿದು ಹೋಗಿದೆ.
ಹೌದು ಸರ್.
ಸೊ ಅಫ್ಕೋರ್ಸ್ ನಾಳೆ ಇರೋದ್ರಿಂದ ಲಾಸ್ಟ್ ಡೇಟ್ ಇಂದ ನೀವು ಡೈರೆಕ್ಟಾಗಿ ಬರ್ಬೋದು. ನೀವು ಹೆಸರು ಇಲ್ಲೇ ಬಂದು ಡೈರೆಕ್ಟಾಗಿ ನೋಂದಾಯಿಸ್ಬೋದು.
ಓಕೆ ಸರ್.
ಫಿಫ್ತ್ ಸ್ಟ್ಯಾಂಡರ್ಡ್ ಇಟ್ಕೊಂಡು PUC, degree or any qualification, BBA, BCA, MBA. So ಭಾಳಷ್ಟು ಒಳ್ಳೆ ಒಳ್ಳೆ ಕಂಪ್ನಿಗಳು ಬರ್ತಾ ಇರೋದ್ರಿಂದ ನಿಮಗೆ ಒಂದೇ ಸೂರಿನಲ್ಲಿ ಎಲ್ಲ ಕಂಪ್ನಿಗಳು ಸಿಗ್ತಾ ಇರೋದ್ರಿಂದ ನೀವು ಒಳ್ಳೆಯ ಕಂಪ್ನಿಯನ್ನು ಚೂಸ್ ಮಾಡಿಕೊಂಡು ಒಳ್ಳೆಯ ಒಂದು ಸ್ಯಾಲ್ರಿಯನ್ನು ನೀವು ಪಡಿಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಇದರಲ್ಲಿ ಏನೇನು ಕೋರ್ಸಲ್ಲೂ ಬರುತ್ತೆ ಸರ್?
ಸರ್, ನಮ್ಮ ಸಂಸ್ಥೆಯಲ್ಲಿ ನಾವು ಬಹಳಷ್ಟು ಕೋರ್ಸ್ಗಳನ್ನು ನಡೆಸ್ತಾ ಇದ್ವಿ.
ಎಸ್.
ನಮ್ಮ ಸಂಸ್ಥೆ ವಿಕಾಸ್ ಕರಿಯರ್ ಅಕಾಡೆಮಿ 1999 ಸೆಪ್ಟೆಂಬರ್ 1ರಿಂದ ಪ್ರಾರಂಭ ಆಗಿದೆ. ಈ ಒಂದು ಸಂಸ್ಥೆ ಕೇವಲ ಕೆಲವೇ ವಿದ್ಯಾರ್ಥಿಗಳನ್ನ ಪ್ರಾರಂಭವಾಗಿ ನಮ್ಮಲ್ಲಿ ಈಗ ಸಾವಿರಾರು ವಿದ್ಯಾರ್ಥಿಗಳು ನಮ್ಮಲ್ಲಿ ಇಂಗ್ಲೀಷ್ ಮತ್ತು ಕಂಪ್ಯೂಟರ್, ಅದೇ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಿ, ಅಂದರೆ ಪರೀಕ್ಷೆಗಳಿಗೆ ತಯಾರಿಯನ್ನು ನಾವು ಮಾಡಿದ್ದೀವಿ. ಸೊ ಇಲ್ಲಿ ಬರೀ ನಾವು ಕಂಪ್ಯೂಟರ್ ಕಲಿಸೋದಾಗಲಿ, ಸ್ಪೋಕನ್ ಇಂಗ್ಲೀಷ್ ಕಲಿಸೋದಾಗಲಿ ಅಥವಾ ಕಾಂಪಿಟೇಟಿವ್ ಕೋಚಿಂಗ್ ಕೊಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಯಾರು ಎಕ್ಸಾಮ್ ಫೇಲ್ ಆಗಿದ್ದಾರೆ, SSLC fail ಆಗಿರ್ಬೋದು, PUC fail ಆಗಿರ್ಬೋದು, ಡಿಗ್ರಿ ಫೇಲ್ ಆಗಿರ್ಬೋದು, ಅವ್ರಿಗೂ ಸಹ ನಾವು ಇಲ್ಲಿ ಒಂದು ಅಂದರೆ ಎಕ್ಸಾಮನ್ನು ಅಟೆಂಡ್ ಮಾಡಿಸಿ ಅವರಿಗೆ ನಾವು ಅವರ ಮುಂದಿನ ಭವಿಷ್ಯವನ್ನು ನಿರೂಪಿಸ್ತಾ ಇದ್ದೀವಿ. ನಾವು ಬರೇ ಅವರಿಗೆ ಟ್ರೈನಿಂಗ್ ಕೊಡೋದಲ್ಲ, ಆ ಟ್ರೈನಿಂಗ್ ಜೊತೆಗೆ ನಾವು ಜಾಬನ್ನು ಕೊಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಮೊದಲಿಂದನೂ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಜಾಬನ್ನು ಕೊಡಿಸಿದ್ವಿ. ಈಗೂ ಸಹ ಒಂದು ಬೃಹತ್ ಉದ್ಯೋಗ ಮೇಳದ ಮೂಲಕ ನಾವು ನೌಕರಿಯನ್ನು ಕೊಡಿಸ್ತಾ ಇದ್ದೀವಿ.
ಟೋಟಲ್ ಎಷ್ಟು ಸಬ್ಜೆಕ್ಟ್ಸ್ ಅದಾವೆ ಸರ್?
ಸರ್, ನಮ್ಮಲ್ಲಿ ಅಫ್ಕೋರ್ಸ್ ಸ್ಪೋಕನ್ ಇಂಗ್ಲೀಷ್ ಅಂತಿದೆ. ಅದು ಎಲ್ಲರಿಗೂ ಪ್ರೈಮರಿಯಿಂದ ಇಟ್ಕೊಂಡು high school, college, ಮತ್ತು ಅದ್ರ ಜೊತೆಗೆ ಕಂಪ್ಯೂಟರ್ ಎಜುಕೇಷನ್ ಅಂತಿದೆ.
Yes sir. Yes. Included ಬರುತ್ತೆ ಸರ್ ಅದು? Yes
ಅದ್ರಲ್ಲಿ MS Office ಬರುತ್ತೆ, DTP, Tally, C, C++, Java, HTML. I mean, competitive exams ಅಂತಂದರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕೋಚಿಂಗ್ ಕೊಡ್ತಾ ಇದೀವಿ. ಆಫ್ಲೈನ್, ಆನ್ಲೈನ್ ಎರಡೂ ಕೋಚಿಂಗ್ ಇದೆ.
yes
ಬೇರೆ ಊರಲ್ಲಿದ್ದಾರೆ ಅಥವಾ ಅವ್ರಿಗೆ ಬರೋಕ್ಕಾಗಲ್ಲ ಅಂದರೆ ಅವ್ರು ಆನ್ಲೈನ್ ಮೂಲಕ ಕೋಚಿಂಗನ್ನು ಪಡೆದುಕೊಳ್ಕೋಬೋದು.
yes
ಮತ್ತು ಯಾರ್ಯಾರು ಎಕ್ಸಾಮ್ ಫೇಲ್ ಆಗಿದ್ರಿ, ಅವರು ನಮ್ಮಲ್ಲಿ ಡೈರೆಕ್ಟಾಗಿ ಎಕ್ಸಾಮ್ ಕೂತ್ಕೊಂಡು ನೀವು ಪರೀಕ್ಷೆ ಬರೆದು ಖಂಡಿತ ನೀವು ಪಾಸ್ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್. ಸರ್, ಇದು ನೀವು ಏನು ಈಗ ಹೇಳಿದಾರ, ಟೋಟಲ್ ಅದ್ರ ಪ್ಯಾಕೇಜ್ ಒಂದು ಪ್ಯಾಕೇಜಲ್ಲಿ ಬರುತ್ತೆ ಏನೋ ಬೇರೆ ಬೇರೆ ಪ್ಯಾಕೇಜಲ್ಲಿ ಸರ್?
ಹಾಂ, ಅದು ಫೀಸ್ ಸಪ್ರೇಟ್ ಸಪ್ರೇಟ್ ಇರುತ್ತೆ ಸರ್.
ಹಾಂ,
ಸೊ ಇಲ್ಲಿ ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ನಾವು ಕೊಡ್ತೀವಿ.
ಓಕೆ,
ನೀವು ಜಾಬಿಗೆ ಬರಬೇಕು ಅಂತಂದರೆ ಕಂಪಲ್ಸರಿ ನಮ್ಮಲ್ಲಿ ಅಡ್ಮಿಷನ್ ತೊಗೊಂಡು ಬರ್ಬೇಕಂತೇನಿಲ್ಲ.
ಹಾಂ, ಓಕೆ
ನೀವು ಖಂಡಿತ ನೀವು ಇದು ಮಾಡ್ಬೋದು, I mean ಜಾಬನ್ನು ಅಟೆಂಡ್ ಮಾಡ್ಬೋದು. ಜಾಬ್ ಅಟೆಂಡ್ ಮಾಡಿ ನಿಮ್ಗೆ ಏನು ಅವಶ್ಯಕತೆ ಇದೆ ನಮ್ಗೆ ಹೇಳಿದ್ರೆ ನಾವು ನಿಮ್ಗೆ ಖಂಡಿತ ಹೆಲ್ಪ್ ಮಾಡ್ತೀವಿ.
ಓಕೆ.
ಒಂದು ಮೊಬೈಲ್ ಸಂಖ್ಯೆ 7760010998, 9741878672. And ನಮ್ಮ ವಿಳಾಸ Vikas Career Academy and Computer Education, New Anjuman Complex, near Vijaya Talkies, CBT ಹತ್ತಿರ. ಅಂದರೆ ವಿಜಯ ಟಾಕೀಸ್ ಪಕ್ಕದಲ್ಲೇ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, ವಿಕಾಸ್ ಕರಿಯರ್ ಅಕಾಡೆಮಿ. ಸೊ ನನ್ನ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.